ದೆಹಲಿಯಲ್ಲಿ C M Siddaramaiah, D C M D K Shivakumar ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆಗೆ ಮುಹೂರ್ತ ಫಿಕ್ಸ್ ಆದಂಗೆ ಕಾಣ್ತಾ ಇದೆ. dk shivakumar ಮುಖದಲ್ಲಿ ಮಂದಹಾಸ, ಸಿದ್ದರಾಮಯ್ಯ ಟೀಮಲ್ಲಿ ಕಳೆಗುಂದಿದ ವಿಶ್ವಾಸ. ಎಸ್, ಮೊದಲೆಲ್ಲ ಗಟ್ಟಿಯಾಗಿ ಸಿದ್ದರಾಮಯ್ಯ ಐದು ವರ್ಷ ಅಂತ ಹೇಳ್ತಿದ್ದಂಥ ಧ್ವನಿಗಳು ಸೈಲೆಂಟ್ ಆಗಿವೆ. ದೆಹಲಿಯಲ್ಲಿ dk shivakumar ತಮ್ಮ ಸುಪ್ರೀಂ ನಾಯಕರನ್ನ ಭೇಟಿಯಾಗಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಭೇಟಿ ಸಂದರ್ಭದಲ್ಲಿ ಎಸ್ ಭೇಟಿನ ಇನ್ನೂ ಆಟ ಸಿಕ್ಕಿಲ್ಲ, ಮೋದಿ ಭೇಟಿ ಮಾಡಬೇಕು ಕೇಳಿದ್ದೀನಿ ಪರ್ಮಿಷನ್ನ, ಇವತ್ತು ರಾಜನಾಥ್ ಸಿಂಗ್ ಅವ್ರು ಭೇಟಿ ಮಾಡಿದ್ದೆ. ಸೊ ಪ್ರಿಯಾಂಕಾ ಗಾಂಧಿ, rahul gandhi ಭೇಟಿ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ಹೊಂದಿಲ್ಲ ಅನ್ನೋದು ಸ್ಪಷ್ಟವಾಗಿ ಇವತ್ತಿನ ಅವರ ಮಾತಿನಲ್ಲಿ ಗೊತ್ತಾಯಿತು. ಮತ್ತೊಂದು ಕಡೆ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ kharge ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಸೊ ಇದೆಲ್ಲದರ ನಡುವೆ ಅಂದರೆ ಇವರು ಹೋಗಿರೋದು ಬರೀ ಬಿ ಜೆ ಪಿ ನಾಯಕರನ್ನ ಭೇಟಿ ಮಾಡೋಕ್ಕಲ್ಲ, ಹೈಕಮಾಂಡ್ ಜೊತೆ ಮತ್ತೆ ಪಟ್ಟು ಹಾಕ್ಲಿಕ್ಕೆ ಹೋಗಿದ್ರು. ಆದರೆ ಡಿ ಕೆ ಶಿವಕುಮಾರ್ಗೆ ಸುಲಭವಾಗಿ ಸಿಕ್ಕಂಥ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯನವ್ರು ಸಿಕ್ಕಿಲ್ಲ ಅನ್ನೋ ಮಾತು. ದೆಹಲಿಗೆ ನಾವು ಮೋದಿ ಭೇಟಿ ಮಾಡಕ್ಕೆ ಬಂದಿದ್ವಿ, ರಾಜನಾಥ್ ಸಿಂಗ್ ಭೇಟಿ ಮಾಡಕ್ಕೆ ಬಂದಿದ್ವಿ, ಕೇಂದ್ರ ಸಚಿವರನ್ನ ಭೇಟಿ ಮಾಡಕ್ಕೆ ಬಂದಿದ್ವಿ ಅಂತ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ fifty percent effort, more than fifty percent ತಮ್ಮ ಹೈಕಮಾಂಡ್ ಭೇಟಿಗೆ ಬಂದಂಥ ನಾಯಕರು ಸಿ ಎಂ ಹಾಗೆ D C M. D K Shivakumar ಸ್ಪಷ್ಟವಾಗಿ ಎಸ್ ಎರಡೂ ಕೆಲಸಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಜೊತೆ ಸಚಿವ ಬೈರತಿ ಸುರೇಶ್, ಜಾರ್ಜ್, ಎಂ ಬಿ ಪಾಟೀಲ್ ಸೇರಿದಂಗೆ ಒಂದಷ್ಟು ನಾಯಕರು ಕೂಡ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಟೀಮಲ್ಲಿ ಆ ಹಿಂದಿನ ವಿಶ್ವಾಸ, ನಾನೇ ಐದು ವರ್ಷ ಅನ್ನೋ ಸಿದ್ದರಾಮಯ್ಯನವ್ರ ಗತ್ತು ಗೈರತ್ತು ಅಲ್ಲಿ ಕಾಣ್ತಾ ಇಲ್ಲ. ಯಾಕೆ ಅಂತಂದರೆ ಸಿದ್ದರಾಮಯ್ಯನವರು ಹಾಗೆ dk shivakumar ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆ ಅನ್ನೋದು dk shivakumar ಟೀಮ್ನ ವಾದ. ಬಟ್ ಸಿದ್ದರಾಮಯ್ಯನವರು ನಾನೇ ಐದು ವರ್ಷ ಅಂತ ಹೇಳಿದರು. ಆದರೆ ಸಿದ್ದರಾಮಯ್ಯನವ್ರ ಜೊತೆ ಗಟ್ಟಿಯಾಗಿ ನಿಂತು ಹೌದು ಐದು ವರ್ಷ ಅಂತ ಹೇಳೋರ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಹೈಕಮಾಂಡ್ dk shivakumar ಕಡೆ ವಾಲ್ದಂಗೆ ಕಾಣ್ತಾ ಇದೆ. ಇತ್ತ ಕಡೆ ಸುರ್ಜೇವಾಲಾ ಅವರು ಶಾಸಕರ ಅಭಿಪ್ರಾಯಗಳನ್ನು ಸಾಲು ಸಾಲಾಗಿ ಕರೆದು ತೆಗೆದುಕೊಂಡಿದ್ದಾರೆ. ಶಾಸಕರು ಸಚಿವರ ವಿರುದ್ಧ ದೂರುಗಳ ಸುರುಮಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕ್ಯಾಬಿನೆಟ್ ರೀಶಫಲ್ ಸೇರಿದಂತೆ ಮುಖ್ಯಮಂತ್ರಿ ಬದಲಾವಣೆಗೆ congress ಹೈಕಮಾಂಡ್ ಮುಹೂರ್ತ ನಿಗದಿ ಮಾಡ್ದಂಗೆ ಕಾಣ್ತಾ ಇದೆ. ಅದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಕ್ರಾಂತಿ ನವೆಂಬರ್ಗೆ dk shivakumar ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದು dk shivakumar ಪಾಳೆಯದ dk shivakumar ವಿಶ್ವಾಸ. ಬಟ್ dk shivakumar ಜೊತೆ ಈಗಾಗಲೇ ಕೆಲವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ ರೆಡಿ ಆಗಿದ್ದಾರೆ ಸಿದ್ದರಾಮಯ್ಯ ಟೀಮ್ ಅವರು. ಯಾರಿಗಿನ್ನೂ ದೀರ್ಘಕಾಲದ ರಾಜಕೀಯ ಮಾಡೋ ಶಕ್ತಿ ಇದೆ, ವಯಸ್ಸಿದೆ, ಆಯಸ್ಸಿದೆ ಅವರೆಲ್ಲ.
ಆದ್ರೆ ಇದೇ ಕಡೆ ಚುನಾವಣೆ ಅನ್ನೋ ರಾಜಣ್ಣ ಅವರು ಸಾಕಪ್ಪ ಚುನಾವಣೆ, ನಾನು ರಿಟೈರ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಇನ್ನು ವಯಸ್ಸಿರೋರು ಮಹತ್ವಾಕಾಂಕ್ಷಿಗಳು dk shivakumar ಜೊತೆ ಕೈ ಜೋಡ್ಸಕ್ಕೆ ರೆಡಿ ಆಗಿದ್ದಾರೆ. ಕೆಲವರು ಒಂದೊಬ್ರು ಇಬ್ರು dk shivakumar ಜೊತೆ ಕೈ ಜೋಡಿಸ್ತಾ ಇಲ್ಲ. ಅಟ್ the same time ರಾಮ್ಲಂಗ ರಾಮನಗರದ ಲಿಂಗಪ್ಪ ಅವ್ರು ಹೇಳಿದ್ರಲ್ಲ, ಆ ವ್ಯಕ್ತಿತ್ವವನ್ನು dk shivakumar ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಖಂಡಿತವಾಗಿ ಉಳಿದಂಥ ಒಬ್ಬರೋ ಇಬ್ಬರು ಅವರು ಕೂಡ ಸರಿ ಹೋಗ್ಬೋದು. ಸೊ ಈಗ ಹೈಕಮಾಂಡ್ ಕರ್ನಾಟಕ ಮುಖ್ಯಮಂತ್ರಿ ಬದಲಾವಣೆ, ಅಧಿಕಾರ ಹಸ್ತಾಂತರಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ ಅನ್ನೋದು ಬಲವಾಗಿ ಬಹುತೇಕ ಜನ ನಂಬಿದ್ದಾರೆ. ಆದರೆ ಅಧಿಕೃತವಾಗಿ ಸಡನ್ ಆಗಿ ನಾಳೆ ಬಂದು ರಾಜೀನಾಮೆ ಕೊಡಿ, ನಾಳೆ ನೀವು ಸಿ ಎಂ ಆಗಿ ಅಂತ ಹೇಳಲ್ಲ. ಹಂತ ಹಂತವಾಗಿ ಆ ಪ್ರೋಸೆಸನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವೇ O B C A C C O B C ಸಮಿತಿಯ ಅಲ್ಲಿ ಸಿದ್ದರಾಮಯ್ಯನವರಿಗೆ ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥದ್ದು. ರಾಷ್ಟ್ರ ರಾಜಕಾರಣದ ಕಡೆ ಸಿದ್ದರಾಮಯ್ಯನವರು, ಕರ್ನಾಟಕದ ಮುಖ್ಯಮಂತ್ರಿ ಪಟ್ಟದ ಕಡೆ dk shivakumar. ಇದು dk shivakumar ಮುಖ್ಯಮಂತ್ರಿ ಆಗೋದನ್ನ ವಿರೋಧಿಸಿ ಪಕ್ಷವನ್ನು ಬಿಟ್ಟೋಗಿ ಮತ್ತೊಂದೇನೋ ಮಾಡ್ತೀವಿ ಅನ್ನೋ ಆ ಧೈರ್ಯ ಯಾರಿಗೂ ಇಲ್ಲ ಸದ್ಯಕ್ಕೆ. ಸೊ ಹಾಗಾಗಿ dk shivakumar ಜೊತೆ ಅಡ್ಜಸ್ಟ್ ಆಗ್ತಾರೆ ಅನ್ನೋದು ಒಂದು ವರ್ಗದ ಒಂದು ಜನರ ವಾದ ಆಗಿದೆ. But D K Shivakumar team happy, but Siddaramaiah ಟೀಮಲ್ಲಿ ಆ ಸಂತೋಷ ಕಾಣ್ತಾ ಇಲ್ಲ. ಯಾಕೆಂದ್ರೆ ಹೈಕಮಾಂಡ್ನ ಸಂದೇಶ ಬೇರೆಯದ್ದೇ ಆಗಿದೆ ಅನ್ನೋದು ಮಾತು. ಎಸ್, ತಾವೇನು ಹೇಳ್ತೀರಿ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka tv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.